Managing engineering department. ನಾನು ಏನು ಹೇಳ್ತೀನಿ ಅಂದರೆ, ನಾಗತಿಹಳ್ಳಿ ಸರ್, Jayaprakash Nagathihalli ಸರ್, ನಾವು ಆಲ್ರೆಡಿ training ಅಟೆಂಡ್ ಮಾಡಿರೋದ್ರಿಂದ what I am feeling I am feeling very happy. ಬದುಕಲ್ಲಿ ಏನು ಅನ್ಸ್ಬಿಡುತ್ತೆ, ಜೀವನಾನ ನಮಗಿಂತ ಕೆಳಗಡೆಯವ್ರನ್ನ ನೋಡ್ಬಿಟ್ಟು ಕಲಿಬೇಕು. Like you may feel okay, ಒಬ್ಬರು ಸ ಏನೋ ಕಾರಲ್ಲಿ, ಒಳ್ಳೆ ಕಾರಲ್ಲಿ ಹೋಗ್ತಾ ಇದ್ದಾರೆ, then ನೀವು ಅದನ್ನ ಫೀಲ್ ಮಾಡ್ತೀರಾ. ಓಕೆ, ನಿಮ್ಮ ಹತ್ರ ಬೈಕ್ ಇರುತ್ತೆ. ಅದೇ ತರ ಜೀವನನ ನೀವು ಇರೋದ್ರಲ್ಲಿ ಸ್ಯಾಟಿಸ್ಫೈ ಪಡಬೇಕು. ಅದೇ ತರ ವಿದ್ಯೆ ಅಥವಾ ಏನಾದ್ರೂ ಕಲಿಬೇಕು ಹೊಸದು ಅಂದ್ರೆ ನೀವು ನಿಮಗಿಂತ ಮೇಲೆ ಅವ್ರನ್ನ ನೋಡಿ ಕಲಿಬೇಕು. That is what the life example ನಾನು ಕಲ್ತಿರೋದು. ಅದು ನೀವು ಅದನ್ನ ಕಲಿತಾ ಹೋದ್ರೆ ನಿಮ್ಮ ಲೈಫಲ್ಲೂ ಅಚೀವ್ ಆಗ್ತಾ ಹೋಗ್ತೀರಾ. ನಾನು ಸಡನ್ ಆಗಿ ಅದು ಬೇಕು, ನಾನು ಕಲಿಯಲ್ಲ ಅಂದ್ರೆ ಅದು ನಾನು ಇಂಪ್ರೂವ್ಮೆಂಟ್ ಆಗಲ್ಲ. ಅದಕ್ಕೇನೆ ಇದು ಒಂದು ಥಾಟ್ ಬಂತು ನನಗೆ, what I learn from sir. I am very very thankful to sir, and lot of videos is ಏನೋ ಇನ್ಸ್ಪಿರೇಷನಲ್ ವಿಡಿಯೋಸು, ಬುಕ್ಸು.